ಡಿಗ್ರಿ ಓದಿ ಬೇರೆ ಎಲ್ಲೂ ಕೆಲಸಕ್ಕೆ ಹೋಗದೆ ಸ್ವಂತ ಉದ್ದಿಮೆ ಮಾಡಿ ಯಶಸ್ಸು ಕಂಡಂಥ ಇಬ್ಬರು ಯುವ ರೈತರನ್ನ ನಾನು ನಿಮಗೆ ಇವತ್ತು ಪರಿಚಯ ಮಾಡಿಸ್ತೇನೆ. ಸರ್, ನಿಮ್ಮ ಹೆಸರು?
ಸೈಯದ್ ತೌಸೀಫ್ ಅಂತ ಹೇಳಿ.
ಸರ್, ನಿಮ್ಮದು?
ಸೈಯದ್ ಕೈಫುಲ್ಲಾ.
ಸರ್, ಎಷ್ಟು ವರ್ಷದಿಂದ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ ಸರ್?
ಒಂದು ವರ್ಷ ಆಯಿತು. ನಮ್ದು ಹಳೇದೊಂದಿತ್ತು 7 ವರ್ಷದ ಹಿಂದೆ, ಅಲ್ಲಿದೆ ಅದು. ಇಲ್ಲಿ ಮಾಡ್ತಾ ಒಂದು 7 ತಿಂಗಳು ಆಯ್ತು.
ಹೊಸದು
7 ತಿಂಗಳಿಂದ ಮಾಡ್ತಾ ಇದ್ದೀರಾ ಕೋಳಿ ಸಾಕಾಣಿಕೆ.
ಹಾಂ, ಇಲ್ಲಿ
ಸರ್, ಯಾಕೆ ಕೋಳಿ ಸಾಕಾಣಿಕೆನೇ ಮಾಡ್ಬೇಕಂತ ಏನಕ್ಕೆ ಅನ್ಕೊಂಡ್ರಿ ಸರ್? ಈ ಕುರಿ ಸಾಕಾಣಿಕೆ ಎಲ್ಲ ಮಾಡ್ತಿದ್ದಾರೆ ಅಂತಂದ್ರೆ ನೀವು ಕೋಳಿ ಸಾಕಾಣಿಕೆನೇ ಮಾಡ್ಬೇಕಂತ ಏನಕ್ಕೆ ಅನ್ಕೊಂಡ್ರಿ ಸರ್?
ಕುರಿಯಲ್ಲಿ ಲಾಂಗ್ ಟರ್ಮ್ ಅದು 6 ತಿಂಗಳು ಇಲ್ಲ 8 ತಿಂಗಳು, ಒಂದು ವರ್ಷದ್ದು ಇದು. ಬಟ್ 40 ದಿವಸ ಹೈಯೆಸ್ಟ್ ಅಂದರೆ 45 ದಿವಸ ಫೈನಲಲ್ಲಿ ಇದ್ರದ್ದು ರಿಸಲ್ಟ್ ಎಲ್ಲ ಸಿಕ್ಬಿಡುತ್ತೆ. ಆಮೇಲೆ ಇದಕ್ಕೆ ಕಾಂಟ್ರಾಕ್ಟ್ ಫಾರ್ಮಿಂಗಲ್ಲಿ ಕಂಪ್ನೀಸ್ ತುಂಬಾಗಳಿದ್ದಾವೆ, ಅವ್ರು ಸ್ವಲ್ಪ ನಮಗೆ ಹೆಲ್ಪ್ಫುಲ್ ಇದೆ ಇದರಿಂದ. ಕುರಿ ಅಂದರೆ ನಮಗೆ ಲಾಂಗ್ ಟರ್ಮ್ ಆಗೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕಾಗಿ ಇದನ್ನ ನಾವು ಮಾಡೋಣ ಅಂತ ಮಾಡಿದ್ದೀವಿ.
ಸರ್, ಇವಾಗ ಲೋಕಲಲ್ಲಿ ತುಂಬ ಕಂಪ್ನಿಗಳಿದ್ದಾವೆ, ಆಯಿತಾ?
ಹಾಂ ಹಾಂ
ನೀವು ಇವಾಗ 7 ತಿಂಗಳಿಂದ ಮಾಡ್ತಿರೋದ್ರಿಂದ ನಿಮ್ಗೆ ಯಾವ ಕಂಪ್ನಿ ರೆಫರ್ ಮಾಡಿದ್ರೆ ತುಂಬ ಒಳ್ಳೇದು ಅನ್ಸುತ್ತೆ ಸರ್?
ಹಾಂ
ಕೋಳಿ ಎಲ್ಲ ಚೆನ್ನಾಗಿ ಕೊಡೋದು.
ನಮಗೆ ವೆಂಕಾಬು, ಶಾಲಿಮಾರು, ಸುಗುಣ 5 ಕಂಪ್ನಿಗಳಿದಾವೆ ನಮ್ಮಲ್ಲಿ.
ಹ್ಞೂ
ಸ್ಟ್ಯಾಂಡರ್ಡ್ ಕಂಪ್ನಿಗಳು ವೆಂಕಾಬ್ ಒಂದಿದೆ, ಸುಗುಣ ಒಂದಿದೆ, ಶಾಲಿಮಾರ್ ಇದೆ. ಇವು 3, 4, 5ರಲ್ಲೂ ಯಾವ್ದಾದ್ರು ಮಾಡಿ ಒಳ್ಳೆ ರಿಸಲ್ಟ್ ಇದೆ. ಈ ಲೋಕಲ್ಸ್ ಅಷ್ಟು ಸರ್ಟಿಫಿಕೇಶನ್ ಇಲ್ಲ ನಮಗೆ.
ಹ್ಞೂ
ನಾವು ಮಾಡಿದ್ದೀವಿ ಮುಂಚೆ ಇಲ್ಲಿ ಲೋಕಲ್ ಕಂಪ್ನಿದು, ನಮಗೆ ಅಷ್ಟು ಇದ್ದನ್ಸಿಲ್ಲ.
ಹ್ಞೂ
ಅದಕ್ಕಾಗಿ ನಾವು ವೆಂಕಾಬ್ ಮಾಡಿದ್ದೀವಿ. ಚೆನ್ನಾಗಿದೆ, ಆರಾಮಾಗಿದೆ, ಮರಿನೂ ಚೆನ್ನಾಗಿದೆ.
ಹ್ಞೂ ಪರವಾಗಿಲ್ಲ ಅಲ್ಲ ಸರ್?
ಹಾಂ ಹಾಂ
ಸರ್, ಶೆಡ್ ಇಷ್ಟು ದೊಡ್ಡ ಮಾಡ್ಕೊಂಡಿದ್ದೀರಾ ನೀವು, 7 ತಿಂಗಳಲ್ಲಿ ಇಷ್ಟು ದೊಡ್ಡ ಶೆಡ್ಡಿಗೆ ಇಷ್ಟನ್ನ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ದೀರಾ ಸರ್ ಶೆಡ್ಡಿಗೆ?
ಇದಕ್ಕೆ ಇನ್ವೆಸ್ಟ್ಮೆಂಟ್ ಒಂದು 10 ಲಕ್ಷ ತನಕ ಮಾಡಿದೀವಿ ನಾವು. ಹಂಚಿಂದ ಆಗಿರೋದ್ರಿಂದ ನಮಗೆ ಶೀಟಿಂದೆಲ್ಲ ಆದರೆ ಸಿಮೆಂಟ್ ಶೀಟಿಂದ ಕಮ್ಮಿ ಆಗುತ್ತೆ.
ಹ್ಞೂ
ಬಟ್ ನಾವು ಇದನ್ನ ಫುಲ್ ಬಂದೋಬಸ್ತಾಗಿ ಮಾಡಿದೀವಿ, ಕಬ್ಣ ಗಿಬ್ಣ
ಅವನೇ ಮಾಡ್ಕೊಂತ ಹೇಳ್ತಾ ಇರೋದು ಅವನೇ.
ಹಾಕಿ ಮಾಡಿದ್ರಿಂದ ಸ್ವಲ್ಪ ನಮಗೆ ಕಾಸ್ಟು ಹೆಚ್ಚಿಗೆ ಆಗಿದೆ. ಬಟ್ ಇದು ಲೈಫ್ ಸ್ವಲ್ಪ ಲಾಂಗ್ ಟರ್ಮ್ ಬರುತ್ತೆ ನಮಗೆ ಅಂತ ಹೇಳಿ ನಾವು ಮಾಡಿರೋದು ಇದು.
ಸರ್, ನಿಮಗೆ ನೀವು ಅಂದರೆ ಹಿಂದೆ ಕೋಳಿ ಸಾಕಾಣಿಕೆ ಮಾಡಿರೋರನ್ನ ನೋಡಿ ಮಾಡ್ತಿರೋದ್ರಿಂದ ನಾನು ಹೇಳ್ತಿರೋದು, ನಿಮಗೆ ಈ ಥರ ಶೆಡ್ಡನ್ನು ಹಾಕಿದ್ರೆ ಶೆಡ್ ಮೇಲ್ಗಡೆ ಶೆಡ್ಡು ಹೊಡೆದು ಮಾಡಿದ್ರೆ ಪ್ರಾಫಿಟ್ ಅನ್ಸುತ್ತೋ, ಆ ಈ ಥರ ಹಂಚಾಕಿ ಮಾಡಿಬಿಟ್ರೆ ನಿಮಗೆ ಜಾಸ್ತಿ ಪ್ರಾಫಿಟ್ ಅನ್ಸುತ್ತೋ?
ಇಲ್ಲ ಇಲ್ಲ, ಹಂಚಲ್ಲಿ ನಿಮಗೆ ಯಾವುದೇ ಹಂಚಲ್ಲಿ ನೀವು ಯಾವುದೇ ಕ್ಲೈಮೇಟಲ್ಲಾದ್ರೂ ನೀವು ಮಾಡ್ಬೋದು.
ಅಂದರೆ ಕೋಳಿ ವೆದರ್ ಸೆಟ್ ಆಗುವಂಥದ್ದು.
ಇದು ಸಿಮೆಂಟ್ ಶೀಟಲ್ಲಿ ಬೇಸಿಗೆಗಾಲದಲ್ಲಿ ತುಂಬಾ ಕಷ್ಟಗಳು ಅನುಭವಿಸ್ಬೇಕಾಗುತ್ತೆ. ಹೀಟ್ ಟೆಂಪ್ರೇಚರ್ ಜಾಸ್ತಿ ಆದಾಗ ಮರಿಗಳು ಸಾಯೋದು, ಆಮೇಲೆ ಮರಿಗಳಿಗೆ ಸ್ಟ್ರೋಕ್ ಆಗೋದು ಹೆಚ್ಚಿಗೆ ಆಗುತ್ತೆ. ಹಾಗಾಗಿ ನಾವು ಹಂಚಿಂದೇ ಸ್ವಲ್ಪ ಇದು ನಮ್ಮ 2 ಶೆಡ್ ಹಂಚಿಂದೇ ಇರೋದು.
ಶೀಟಲ್ಲಿ ತುಂಬ ಹೀಟ್ ಆಗುತ್ತೆ ಬೇಸಿಗೆಗಾಲದಲ್ಲಿ. ಆಮೇಲೆ ಏನಾರು ಒಂದು ಮತ್ತೆ ಅದಕ್ಕೆ ಮೇಲ್ಗಡೆ ನೀರಿನ ಸಿಸ್ಟಮ್ ಎಲ್ಲ ಮಾಡಬೇಕಾಗುತ್ತೆ, ಫಾಗರ್ ಗೀಗರ್ ಎಲ್ಲ ಮಾಡಬೇಕಾಗುತ್ತೆ.
ಹಾಂ,
ಬಟ್ ಇದ್ರಲ್ಲಿ ಏನು ಇಲ್ಲ ಹಂಚಲ್ಲಿ. ಬೇಸಿಗೆಗಾಲದಲ್ಲಿ ಸ್ವಲ್ಪ ಇದ್ರಲ್ಲೂ ಹೀಟ್ ಆಗುತ್ತೆ, ಬಟ್ ಅಷ್ಟಕ್ಕಂದು ಏನು ಇದಾಗಲ್ಲ. ಹಾಗಾಗಿ ಹಂಚೆ ಮಾಡ್ಕೊಂಡಿರೋದು ನಾವು.
ಹಂಚೆ ಬೆಸ್ಟ್ ಅಂತೀರಾ?
ಹಾಂ, ಹಂಚಲ್ಲಿ ಬೆಸ್ಟು.
ಇವಾಗ ನೀವು ಕೋಳಿ ತಂದು ಫಸ್ಟ್ ದಿನದಿಂದ ಎಷ್ಟು ದಿನ ತನಕ ಕೋಳಿ ಸಾಕಾಣಿಕೆ ಮಾಡ್ತೀರಾ ಸರ್?
ಕೋಳಿನ ನಾವು ಬರೋದು ಇದು ನಾವು ತಂದು 40 ದಿವಸ 45 ದಿವಸ ಫೈನಲ್ ಆಗಿ ರಿಸಲ್ಟ್ ಸಿಕ್ಬಿಡುತ್ತೆ. ಇದು 40 ದಿವಸಕ್ಕೆಲ್ಲ ಇದ್ರದ್ದು ಕ್ಲಿಯರ್ ಆಗಿಬಿಡುತ್ತೆ. 40 ದಿವಸಕ್ಕೆ ಎಲ್ಲ 2.2 2.5 ಅವರೇಜ್ ಮಟ್ಟ ಬಂದ್ಬಿಡುತ್ತೆ. ಅಲ್ಲಿಗೆ ಇದು ಮಾರ್ಕೆಟಿಂಗ್ ಲೆವೆಲಿಗೆ ಬಂದ್ಬಿಡುತ್ತೆ. ಮಾರ್ಕೆಟಿಗೆ ಕಳಿಸ್ಬಿಡ್ತೀವಿ ಇದನ್ನ ನಾವು.
ಹೌದಾ ಸರ್? ನಿಮಗೆ ಒಂದು ಮರಿ ಹೈಯೆಸ್ಟ್ ತೂಕ ಅಂದರೆ ಎಷ್ಟು ಎಲ್ಲಿ ತನಕ ಕೊಟ್ಟಿದ್ದೀರಾ ಸರ್ ನೀವು?
ನಾವು 2.7 2.8 ಮುಟಾನು ಕೊಟ್ಟಿದ್ದೀವಿ. ಬಟ್ ಈ ಸತಿ ನಾವು ಇನ್ನೂ ಹೆಚ್ಚಿಗೆ ಕೊಡಬೇಕಂತ ವೆಂಕಪ್ ಮಾಡಿರೋದ್ರಿಂದ 3 ಅವರೇಜ್ ಕೊಡಬೇಕಂತ ಮಾಡಿದ್ದೀವಿ. ಬಟ್ ನೋಡೋಣ ಏನಾಗುತ್ತೆ.
ಸರ್ ನಿಮಗೀಗ ಇದರಲ್ಲಿ ನಿಮ್ಗೆ ಯಾವ ರೀತಿ ಪ್ರಾಫಿಟ್ ಆಗ್ತಾ ಇದೆ ಸರ್?
ಪ್ರಾಫಿಟ್ ಅಂದರೆ ನಮಗೆ ಇದರಲ್ಲಿ ಇದು ಕಂಪ್ನಿಯಿಂದ ಇರೋದ್ರಿಂದ ನಮಗೆ ಅವ್ರು ಪರ್ಸೆಂಟೇಜ್ ಲೆಕ್ಕ ಕೊಡ್ತಿದ್ದಾರೆ. ನಮಗೆ ಏನು ವೇಟ್ ಬರುತ್ತಲ್ಲ ಆ ವೇಟಲ್ಲಿ ನಮಗೆ ಏನು ಪ್ರೊಡಕ್ಷನ್ ಕಾಸ್ಟ್ ಎಲ್ಲ ಕೊಟ್ಟಿರ್ತಾರೆ. ಆ ಕಾಸ್ಟ್ಗಿಂತ ಒಳಗೆ ಬಂದು ನಮಗೆ 1 ರೂಪಾಯಿ 2 ರೂಪಾಯಿ ಹೆಚ್ಚಿಗೆ ಬಂತಂದರೆ ನಮಗೆಲ್ಲ 1 ಲಕ್ಷದ ಮಟ್ಟ ಪೇಮೆಂಟ್ ಸಿಗುತ್ತೆ ಇಷ್ಟರಲ್ಲಿ. ಆಮೇಲೆ ನಮಗೆ ಇದು ವೀಟ್ ಇದೆ, ಇದು ಒಂದು 20,000ದ ವೀಟ್ ಆಗುತ್ತೆ ನಮಗೆ. ಆಮೇಲೆ ಗೊಬ್ಬರ ಆಗುತ್ತೆ ಅಡಿಕೆ ಗಿಡಕ್ಕೆಲ್ಲ. ಹಾಗಾಗಿ ನಾವು ಇದರಲ್ಲಿ ಸ್ವಲ್ಪ ಇದ್ದಿದೆ ಲಾಭದಾಯಕ ಅನ್ನಿಸುತ್ತೆ.
ಪ್ರಾಫಿಟ್ ಇದೆ ಸರ್. ಇದು ಒಟ್ಟು ಟೋಟಲು ಎಷ್ಟು ಕೋಳಿ ಮರಿ ಬಿಡ್ಬೋದು ಸರ್ ಇದರಲ್ಲಿ?
ನಾವು ಇದರಲ್ಲಿ 4800 ಮರಿ ಬಿಟ್ಟಿದ್ದೀವಿ. ಇದು 5200 ಕೆಪಾಸಿಟಿ ಫಾರಮ್ ಇದೆ. ನಾವು 4800 ಮರಿಗಳನ್ನು ಬಿಟ್ಟಿದ್ದೀವಿ ಇದರಲ್ಲಿ. ಈಗ
ಸರ್ ಟೋಟಲ್ ನಿಮಗೆ 45 ದಿನಕ್ಕೆ ಈ 4800 ಮರಿಲಿ ಎಷ್ಟು ಪ್ರಾಫಿಟ್ ಆಗುತ್ತೆ ಸರ್?
4800ರಲ್ಲಿ ನಮಗೆ ಒಳ್ಳೆಯ 11-12 ಟನ್ ಬಂದರೆ 1 ಲಕ್ಷದ ಮಟ್ಟ ಪೇಮೆಂಟ್ ಸಿಗುತ್ತೆ. 8 ಟನ್ನು 9 ಟನ್ ಬಂದರೆ ನಮಗೆ ಒಂದು 80,000 90,000ದ ಮಟ್ಟ ಸಿಗುತ್ತೆ 40 ದಿವಸಕ್ಕೆ.
ಸರ್ ನಾವೀಗ ಹಳೆ ಹಿಂದೆ ತುಂಬ ವೀಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಅಪ್ಲೋಡ್ ಮಾಡಿದ್ದೀವಿ.
ಹಾಂ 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 ಹಾಂ
ಬಟ್ ಅವ್ರು ಯಾರು ಇಷ್ಟೆಲ್ಲ ಕ್ಲೀನಾಗಿ ನಮಗೆ ಎಕ್ಸ್ಪ್ಲೇನ್ ಮಾಡಲಿಲ್ಲ. ಸೊ ನೀವು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಕೆಲವರು ಮಾಡೋರಿಗೆ ಉತ್ಸಾಹದಿಂದ ಮಾಡೋರನ್ನ ತುಳಿ ಅಂತದ್ದು ಮಾಡ್ತಿರ್ತಾರೆ.
ಹಾಂ ಹಾಂ
ಬಟ್ ನೀವು ಮಾಡದೆ ಕರೆಕ್ಟಾಗಿ ಹೇಳ್ತೀರಾ, ತುಂಬ ಖುಷಿ ಆಗುತ್ತೆ ಸರ್.
ಹಾಂ ಹಾಂ ಮಾಡುವಾಗ ಯಾರೇ ಮಾಡಲಿ ಅದ್ರ ಬಗ್ಗೆ ಚೆನ್ನಾಗಿ ಮಾಹಿತಿ ತಿಳ್ಕೊಂಡು ಮಾಡಿದ್ರೇ ಲಾಭ. ಯಾರೋ ಮಾಡಿದಾರಂತ ಮಾಡಕ್ಕೆ ಹೋದರೆ ಇದು ತುಂಬ ಸೂಕ್ಷ್ಮ ಜೀವಿ. ಇದು ಏನು ಗೊತ್ತಾ, ಸ್ವಲ್ಪ ಇದ್ದಾಯ್ತಂದ್ರೆ ಬೆಳಗ್ಗೆ ಮಟ್ಟ ಶೆಡ್ಡಿಗೆ ಶೆಡ್ಡೇ ಸತ್ತೋಗುತ್ತೆ, ಉಳಿದ್ರೆ ಅಷ್ಟು ಉಳಿಯುತ್ತೆ. ತುಂಬ ಸೂಕ್ಷ್ಮ. ಇದಕ್ಕೇನಾಗುತ್ತಾ ಅಡ್ವಾನ್ಸ್ ಆಗಿ ಇರಬೇಕು. ಅದಕ್ಕೆ ಏನೋ ಅಡ್ವಾನ್ಸ್ ಆಗಿ ಒಂಚೂರು ಏನೋ ಅದಕ್ಕೆ ತೊಂದರೆ ಆಗ್ತಿದೆ ಅಂದರೆ ಅದಕ್ಕೆ ತಕ್ಷಣ ರಿಯಾಕ್ಟ್ ಮಾಡಿ ಅದಕ್ಕೆ ಏನು ಬೇಕೋ ಅದನ್ನು ಕೊಟ್ಟು ಟ್ರೀಟ್ ಮಾಡ್ಕೊಂಡ್ರೆ ಇದೆಯಲ್ಲ, ಅದೇನೂ ಆಗಲ್ಲ, ಆರಾಮಾಗಿರುತ್ತೆ.
ಸರ್ ಫೀಡಿಂಗ್ ಎಲ್ಲ ಹೆಂಗೆ ಮಾಡ್ತೀರಾ ಸರ್?
ಫೀಡಿಂಗ್ ನಾವು ಬೆಳಗ್ಗೆ ಮುಂಚೆ ಒಂದು 11 ಚೀಲ ಹಾಕ್ತೀವಿ. ಈಗ 25 ದಿವಸ ಮರಿ ಇರೋದ್ರಿಂದ 11 ಬ್ಯಾಗ್ ಹೋಗ್ತಿದೆ ನಮಗೆ. ಈಗ ಈ ನೆಕ್ಸ್ಟ್ ಒಂದು 15 ಬ್ಯಾಗ್ ಮುಟ ಹೋಗುತ್ತೆ. ಡೈಲಿ ಮಾರ್ನಿಂಗ್ ಫೀಡಿಂಗು ಎಲ್ಲ ಕೆಲಸ ಆಗುತ್ತೆ 12 ಗಂಟೆ ಮುಟ ಮುಗೀತು. ಮತ್ತು ನಾವು ಟುಮಾರೋ ಮಾರ್ನಿಂಗೇ ಬರೋದು ಶೆಡ್ ಕಡೆ, ಮತ್ತು ಅದೇ ಡೈಲಿ ಪ್ರೊಸೀಜರ್ ಫೀಡ್ ಹಾಕೋದು.
ಸರ್ ನಾವು ವಿಸಿಟ್ ಮಾಡಿರೋ ಕೆಲವೊಂದು ಫಾರ್ಮಲ್ಲಿ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಬೆಳಿಗ್ಗೆ 5ರಿಂದ 10 ಗಂಟೆ ತನಕ ಕೆಲಸ, ಸಂಜೆ 5ರಿಂದ 10 ಗಂಟೆ ತನಕ ಮಾಡ್ತಿದ್ದಾರೆ. ನೀವು ಬರೀ ಬೆಳಿಗ್ಗೆ 5ರಿಂದ 11, 12 ಗಂಟೆ ತನಕ ಹೇಳ್ತಿದ್ದೀರಲ್ಲ.
ಕ್ಲೈಮೇಟ್ ಮೇಲೆ ವೆದರ್ ಮೇಲೆ ಡಿಪೆಂಡ್.
ಇದು ಬೇಸಿಗೆಗಾಲದಲ್ಲೆಲ್ಲ ನಾವು ಈವ್ನಿಂಗ್ 6 ಗಂಟೆ ಮೇಲೆ ಕೆಲಸ ಮಾಡೋದು.
हेलो।
ಅದಕ್ಕೆ ಡಿಸ್ಟರ್ಬೆನ್ಸ್ ಮಾಡಬಾರ್ದು, ಬರ್ಡ್ಸಿಗೆ ಡಿಸ್ಟರ್ಬೆನ್ಸ್ ಮಾಡಲೇಬಾರ್ದು.
अच्छा।
ಅದೇನು ಗೊತ್ತಾ, ಎಷ್ಟು ಫ್ರೀ ಆಗಿರುತ್ತಲ್ಲ ಅಷ್ಟು ಫ್ರೀ ಆಗೋದಕ್ಕೆ ಬಿಟ್ಬಿಡ್ಬೇಕು.
क्या बात करना है?
ಶೆಡ್ಡಲ್ಲಿ ನೀವು ಇರಲೇಬಾರ್ದು. ಅದಕ್ಕೆ ಏನಿದೆ ಕೆಲಸ ಮಾಡ್ಕೋಬೇಕು ಆರಾಮಾಗಿ. ಬೆಳಗ್ಗೆ 6ರಿಂದ 10 ಗಂಟೆ ಅದು ಒಳ್ಳೆ ಟೈಮಿಂಗು. ಬಟ್ ಇದು ನಮಗೆ ರ್ಯಾಕಿಂಗ್ ಟೈಮಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ.
कुछ तो करवे, पेमेंट लाएंगे।
ಆ ಟೈಮಲ್ಲಿ ಹೀಟ್ ಇರೋದಿಲ್ಲ, ಆ ಟೈಮಿಗೆ ಕಷ್ಟ ಆಗುತ್ತೆ.
काम कराना पैसे मुझे कौन देता था?
ಹಾಗಾಗಿ ನಾವು ಈ ವೆದರು ಸ್ವಲ್ಪ ಕೋಲ್ಡ್ ಇದೆಯಲ್ಲ ಮಳೆಗಾಲ, ಹಾಗಾಗಿ 9ರಿಂದ 11, 12 ಗಂಟೆ ಮಟ್ಟ ಎಲ್ಲ ಕೆಲಸ ಮುಗಿಸ್ತಿದ್ದೀವಿ.
घर को कर देता रे। जी दोस्त बात है, अभी काम करे दोस्त को घरे पे मिलना है, 5-6 हफ्ते से मिलना है काम।
ಬಟ್ ಬೇಸಿಗೆಗಾಲದಲ್ಲಿ ಅದೇ ನಾವು ಅಷ್ಟೇ ಸಂಜೆ ಈವ್ನಿಂಗ್ 6 ಗಂಟೆಯಿಂದ 8 ಗಂಟೆ ಒಳಗೆ ಎಲ್ಲದು ಮಾಡ್ತೀವಿ.
हाँ।
ಸರ್, ಇವಕ್ಕೆ ವ್ಯಾಕ್ಸಿನೇಷನ್ ಎಲ್ಲ ಏನು ಮಾಡ್ತೀರಾ ಸರ್ ಕೋಳಿಗಳಿಗೆ?
ವ್ಯಾಕ್ಸಿನೇಷನ್ನು ನಮಗೆ ಕಂಪ್ನಿಯಿಂದ ಪ್ರೊವೈಡ್ ಕೊಡ್ತಿದ್ದಾರೆ, ಕಂಪ್ನಿಯವ್ರು ಕೊಡ್ತಾರೆ.
नहीं, आज तो कल को मैं वहाँ का काम करता ना वहीं को।
6 ದಿವಸಕ್ಕೊಂದು ವ್ಯಾಕ್ಸಿನೇಷನ್ನು, 12 ದಿವಸಕ್ಕೊಂದು, 18 ದಿವಸಕ್ಕೊಂದು ಅಂತ ಕೊಟ್ಟಿದ್ದಾರೆ.
वहाँ रहते से हमको।
ನಾವು ಇದಕ್ಕೆಲ್ಲ ಮಾಡಿದ್ದೀವಿ, 3 ವ್ಯಾಕ್ಸಿನ್ ಮಾಡಿದ್ದೀವಿ ನಾವೆಲ್ಲ. ಇದಕ್ಕೆ ಡಿಂಕರ್ ಡೋಸ್ ಥರ ಕೊಟ್ಟಿದ್ದೀವಿ. ಮೊದಲಿಗೆಲ್ಲ ಇತ್ತು, ಐಗೆಲ್ಲ ಹಾಕ್ತಿದ್ರು, ಕಣ್ಣಿಗೆಲ್ಲ ಹಾಕ್ತಿದ್ರು. ಅದ್ರಲ್ಲಿ ತುಂಬ ಕಾಸ್ಟ್ ಖರ್ಚಾಗುತ್ತೆ ಫಾರ್ಮರ್ಸಿಗೆ. ಹಾಗಾಗಿ ಇದು ಡಿಂಕರ್ ಡೋಸ್ ಕೊಡ್ತೀವಿ ನಾವು.
ಸರ್, ಇವು ಎಷ್ಟು ದಿನದ ಮರಿ ಸರ್ ಇವು?
ಇದು 25 ದಿವಸದ ಮರಿ, 1.5 ಅವರೇಜಲ್ಲಿ ಇದೆ ಈಗ. ನಮಗೆ ಕಂಪ್ನಿಯವರು ಕೊಟ್ಟಿರೋ ಪ್ರೊವಿಡೆನ್ಸ್, ಅವ್ರು ಕೊಟ್ಟಿರೋ ಸ್ಟ್ಯಾಂಡರ್ಡ್ ಲಿಸ್ಟಿನ ಪ್ರಕಾರ ಆರಾಮಾಗಿದೆ ಈಗ.
ಸರ್, 45 ದಿನಕ್ಕೆ ಮರಿ ಕೊಟ್ಟ ಮೇಲೆ ಎಷ್ಟು ದಿನ ಗ್ಯಾಪ್ ಬಿಡ್ತೀರಾ ಸರ್ ಶೆಡ್ಡಿಗೆ?
ಗ್ಯಾಪು ನಾವು ಒಂದು 15, ಇದು ಕ್ಲೀನ್ ಆಗೋಕ್ಕೆ ಒಂದು 15-20 ದಿವಸ ಟೈಮ್ ಆಗುತ್ತೆ. ಕ್ಲೀನಿಂಗ್ ಆದಮೇಲೆ ಎಲ್ಲ ವಾಶ್ ಆಗಿ ಇದಕ್ಕೆ ಮತ್ತೆ ಬ್ಲೀಚಿಂಗು, ಆಮೇಲೆ ಫಾರ್ಮುಲಿನ್ ಏನೇನೋ ಸ್ಪ್ರೇ ಇರುತ್ತೆ, ಅದು ಕಂಪ್ನಿಯಿಂದ ಎಲ್ಲದು ಕೊಡ್ತಾರೆ. ಅದನ್ನು ಮಾಡಲಿಕ್ಕೆ ಒಂದು 15-20 ದಿವಸ, ಒಂದು 25 ದಿವಸ ಗ್ಯಾಪ್ ಆಗುತ್ತೆ. ಮತ್ತು ತದನಂತರ ಮರಿಗಳನ್ನು ಅವರೇ ಕೊಡ್ತಾರೆ.
ಸರ್, ನೀವು ಈಗ ಶೆಡ್ ಮಾಡಿ 7 ತಿಂಗಳು ಆಯಿತು ಅಂತ ಹೇಳ್ತಿದ್ದೀರಾ. ಈ ಶೆಡ್ ಮಾಡಿ ಈ 7 ತಿಂಗಳಲ್ಲಿ ಎಷ್ಟು ಬ್ಯಾಚನ್ನು ಹಾಕಿದ್ದೀರಾ ಸರ್ ಕೋಳಿ?
ಹಾಂ ಹಾಂ ನಾವು ಈ 7 ತಿಂಗಳಲ್ಲಿ 4ನೇ ಬ್ಯಾಚ್ ಇದು ನಮ್ಮದು.
4 ಬ್ಯಾಚ್ ಹಾಕಿದ್ದೀರಾ.
ಹಾಂ ಹಾಂ
ಸರ್, ಕೋಳಿ ಸಾಕಾಣಿಕೆ ಅಂತ ಹೇಳಿದ್ರೆ ಶೆಡ್ನ ಮೊದಲು ಮಾಡುವಂಥವ್ರು ಯಾವ ಟೈಮಲ್ಲಿ ಮಾಡ್ಕೊಂಡ್ರೆ ಒಳ್ಳೆ ಪ್ರಾಫಿಟನ್ನು ತೆಗಿಬೋದು ಅಂತ? ಯಾಕಂತ ಹೇಳಿದ್ರೆ ಫಸ್ಟ್ ಟೈಮ್ ಮಾಡ್ತಿರ್ತಾರೆ. ಸೊ ಅವ್ರು ಯಾವ ಟೈಮಲ್ಲಿ ಮಾಡ್ಕೊಂಡ್ರೆ ಅವ್ರಿಗೆ ಒಳ್ಳೇದಂತ ಹೇಳ್ತೀರಿ ಸರ್?
ಹಾಂ ಶೆಡ್ಡು ನೀವು ಓನ್ ಮಾಡ್ಬೇಕಂದ್ರೆ ಮಾರ್ಕೆಟಿಂಗ್ ನೋಡ್ಕೊಂಡು ಮಾಡಬೇಕಾಗತ್ತೆ. ಬಟ್ ಇದು ಕಂಪ್ನಿಗಳೇ ಮಾಡೋದಾದರೆ ನೀವು ಯಾವಾಗಾರು ಮಾಡಿ, ಅದು ಕಂಪ್ನಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ದು ಏನಿರುತ್ತೆ ಕಾಂಟ್ರಾಕ್ಟ್ ಫಾರ್ಮಿಂಗಲ್ಲಿ ನಿಮಗೆ ಏನು ಸಿಗೋದಿರುತ್ತೆ ಅದು ನಿಮಗೆ 100% ಸಿಕ್ಕೇ ಸಿಗುತ್ತೆ. ಬಟ್ ಅದೇ ನೀವು ಓನ್ ಮಾಡ್ತೀರಾ ಅಂದರೆ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ, ಆಮೇಲೆ ಕ್ಲೈಮೇಟ್ಸು, ಆಮೇಲೆ ಮರಿ ಸಾಲ್ಟೇಜಿಂಗು, ಏನೇನೋ ಒಂದು ಪ್ರಾಬ್ಲಮ್ ತೊಂದರೆ ಆದಾಗ ನಿಮಗೆ ನಷ್ಟ ಅನುಭವಿಸ್ಬೇಕಾಗತ್ತೆ ಫಾರ್ಮರ್ಸು. ಅದೇ ಕಂಪ್ನಿಯಲ್ಲಿ ಹಾಗಿರಲ್ಲ, ಮಿನಿಮಮ್ ಏನೋ ನಿಮಗೆ ಪರ್ಸೆಂಟೇಜ್ ಅನ್ನೋದು ಇರುತ್ತೋ ಅದು ಖಂಡಿತವಾಗಿ ಸಿಗುತ್ತೆ. ಹೊಸಬ್ರಿಗೆ ಮಾರ್ಕೆಟಿಂಗು ಓನಾಗಿ ಯಾರೂ ಮಾಡೋಕ್ಕೆ ಹೋಗಬೇಡಿ ಹೆಚ್ಚಿನ ಪಕ್ಷ. ಯಾಕಂದರೆ ಈ ಮಾರ್ಕೆಟಿಂಗಲ್ಲಿ ಮಾರ್ಕೆಟ್ ಇರೋದಿಲ್ಲ, ಎಲ್ಲ ಟೈಮು ಒಂದೇ ಮಾರ್ಕೆಟ್ ಇರೋದಿಲ್ಲ. ಕಂಪ್ನಿಗಳು ರೇಟನ್ನು ವೇರಿಯೇಷನ್ ಆಗ್ತಾ ಇರುತ್ತೆ, ಮಾರ್ಕೆಟು ಒಂದೇ ರೀತಿ ಇರೋದಿಲ್ಲ. ಹಾಗಾಗಿ ಓನ್ ಮಾಡೋಕ್ಕಿಂತ ಬೆಸ್ಟ್ ಇದು ಕಾಂಟ್ರಾಕ್ಟ್ ಫಾರ್ಮಿಂಗ್ ಬೆಸ್ಟ್ ಅನಿಸುತ್ತೆ.
ಅಲ್ಲ ಸರ್, ಇವಾಗ ಮಳೆಗಾಲದಲ್ಲಿ ಜಾಸ್ತಿ ತೂಕ ಬರುವಂಥದ್ದು, ಚಳಿಗಾಲದಲ್ಲಿ ಜಾಸ್ತಿ ತೂಕ ಬರುವಂಥದ್ದು, ಅಥವಾ ಬೇಸಿಗೆಗಾಲದಲ್ಲಿ ಜಾಸ್ತಿ ತೂಕ ಬರುವಂಥದ್ದು ಸರ್?
ಮಳೆಗಾಲ ಚಳಿಗಾಲ ನಿಮಗೆ ಬ್ರೂಡಿಂಗ್ ಸಣ್ಣ ಮರಿ ಇದ್ದಾಗ ಸ್ವಲ್ಪ ಕಷ್ಟಕರ ಅನಿಸುತ್ತೆ. ಬಟ್ 20 ಡೇಸ್ ನಂತರ ಅದು ಬೆಸ್ಟ್ ವೆದರ್, ಒಳ್ಳೆ ತೂಕ ಬರುವಂಥದ್ದು ಚಳಿಗಾಲ, ಮಳೆಗಾಲ. ಬೇಸಿಗೆಗಾಲದಲ್ಲಿ ಸ್ವಲ್ಪ ತೊಂದರೆ ಅನಿಸುತ್ತೆ, ಬರ್ಡ್ಸ್ ಅಷ್ಟು ವೇಟ್ ಬರೋದಿಲ್ಲ. ಹೈಯೆಸ್ಟ್ ಬೇಸಿಗೆಗಾಲದಲ್ಲಿ 2.2, 2.3 ಅವರೇಜ್ ಅಷ್ಟೇ ಬರೋದು. ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಷ್ಟ.
ಸರ್, ಇವಾಗ ಇಷ್ಟು ಮರಿ ತಂದಿದ್ದೀರಲ್ಲ ಸರ್, ಮರಿಗಳಿಗೆ ಹೀಟಿಂಗ್ ಎಲ್ಲ ಹೆಂಗೆ ಮಾಡ್ತೀರಾ ಸರ್?
ನಾವು ಹೀಟಿಂಗ್ ಆಗಿ ಡ್ರಮ್ ಮಾಡ್ಕೊಂಡಿದೀವಿ, 4 ಡ್ರಮ್ ಮಾಡಿದ್ದೀವಿ. ಬರ್ರಿ ಆ ಕಡೆ. ನಾವು ಹೀಟಿಂಗಿಗೆ ಈ ಡ್ರಮ್ಗಳನ್ನ ಮಾಡ್ಕೊಂಡಿದೀವಿ. ಈ ಡ್ರಮ್ ಅಲ್ಲಿ ಸೌದೆಗಳನ್ನ ಹಾಕಿ ಬೆಂಕಿ ಹಚ್ಚುವಂಥದ್ದು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಇದೆ, ಇನ್ನು ಹೊಗೆ ಹೋಗ್ಲಿಕ್ಕೆ ಪೈಪ್ಗಳು ಸಹ ಇಟ್ಟಿದ್ದೀವಿ. ಇಷ್ಟರಲ್ಲೇ ಬಿಡೋ 60 ಅಡಿಯಲ್ಲಿ ಬಿಡ್ತೀವಿ ನಾವು 5000 ಮರಿಗಳನ್ನ 60 ಫೀಟಲ್ಲಿ ಬಿಟ್ಕೊಂಡು ಅದನ್ನ ಎಲ್ಲ ರೆಡಿ ಮಾಡಿ ಒಂದು 8 ಡೇಸ್ ನಂತರ ಮುಂದಕ್ಕೆ ಕಳಿಸುವಂಥದ್ದು ಪ್ರೊಸೀಜರ್ನ ಮಾಡ್ಕೊಂಡಿದ್ದೀವಿ ನಾವು.
ಅಂತ ಹೇಳಿದ್ರೆ ಸರ್ 15 ದಿನ ಇದರಲ್ಲೇ ಇರುತ್ತಂತನಾ ಸರ್?
ಇಲ್ಲ ಇಲ್ಲ, ನಾವು 15 ದಿವಸ ಬಿಡೋದಿಲ್ಲ. ಫಸ್ಟ್ ವ್ಯಾಕ್ಸಿನ್ ಆದ ನಂತರ ಮರಿಗಳ ರಿಯಾಕ್ಷನ್ ನೋಡ್ತೀವಿ ನಾವು.
ಹ್ಞೂ ಹ್ಞೂ
ಮರಿಗಳು ಸೆಟ್ ಆಗಿ ಕ್ಲೈಮೇಟಿಗೆ, ನಮ್ಮ ವೆದರಿಗೆ ಸೆಟ್ ಆಗಿ, ಇಲ್ಲಿನ ಕ್ಲೈಮೇಟಿಗೆ ಸೆಟ್ ಆಗಿ ಅವು ರೆಡಿ ಇದಾವೆ ಅಂದ ನಂತರ ನಾವು ಅದನ್ನ ಮುಂದೆ ಓಡಿಸುವಂತ ಕೆಲಸ ಮಾಡ್ತೇವೆ. ಅದು ಇಲ್ಲ ಇನ್ನು ಅದಕ್ಕೆ ಹೀಟ್ ಬೇಕು ಅನ್ಸಿದಾಗ ನಾವು ಅದನ್ನ ಇಲ್ಲೇ ಇಡ್ತೇವೆ. 10 ದಿವಸ ಆಗ್ಲಿ 12 ದಿವಸ ಆಗ್ಲಿ ಇಲ್ಲೇ ಅದನ್ನ ಬ್ರೂಡಿಂಗ್ ಅಲ್ಲೇ ಇಡ್ತೇವೆ. ಮತ್ತೆ ಅದಕ್ಕೆ ಹೀಟಿಂಗಿಗೆ ಡ್ರಮ್ ಜೊತೆಗೆ ನಾವು 200 ಬಲ್ಬ್ಗಳನ್ನ ಫುಲ್ 10 ಅಡಿಗೆ ಫುಲ್ ಮಾಡ್ಕೊಂಡಿದ್ದೇವೆ ಆ ಕಡೆ ಈ ಕಡೆ. ಇಷ್ಟರಲ್ಲಿ ಬ್ರೂಡಿಂಗ್ ಮಾಡೋದ್ರಿಂದ ನಾವು ಲೈಟಲ್ಲಿ 200 ಲೈಟಲ್ಲಿ ಸ್ವಲ್ಪ ಜಾಸ್ತಿ ಹೀಟ್ಗಳು ಆಗುತ್ತೆ. ಆಮೇಲೆ ಇಲ್ಲಿ ಸೀಲಿಂಗ್ ಟಾರ್ಪಲ್ ಸಹ ಮಾಡ್ಕೊಂಡಿದ್ದೇವೆ. ಇದರಲ್ಲಿ 200 ಜಿಪ್ಸಮ್ ಟಾರ್ಪಲ್, ಇದು ಹೆವಿ, ಇದರಲ್ಲಿ ಹೀಟ್ ಪ್ರೊವೈಡ್ ಆಗುತ್ತೆ ನಮಗೆ.
ಹೀಟ್ನ ಮೇಂಟೈನ್ ಮಾಡುತ್ತೆ ಇದು. ಸರ್, ಈಗ ಇಷ್ಟು ತನಕ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ ಸರ್. ನೀವು ಮಾತಾಡೋದೆಲ್ಲ ನೋಡಿದ್ರೆ ನಿಮ್ಮದು ಎಜುಕೇಷನ್ ಏನು ಸರ್? ಏನನ್ನು ಓದಿದ್ದೀರಾ
ನಾವು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀವಿ. ಇವರು ನಮ್ಮ ಬ್ರದರ್ ಡಿಪ್ಲೊಮಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದಾರೆ. ಬಟ್ ಇದು ಕಂಪ್ಲೀಟ್ ಬೇರೆಯವ್ರ ಕೈ ಕೆಲಸ ಕೆಳಗಡೆ ಕೆಲಸ ಮಾಡೋಕ್ಕಿಂತ ಬೆಸ್ಟ್ ನಾವು ಓನ್ ನಮ್ಮದೇ ಆದ ಒಂದು ಕೆಲಸ ಮಾಡ್ಲಿಕ್ಕಾಗಿ ನಾವು ಇದನ್ನ ಫಾರಮ್ ಅನ್ನ ಮಾಡ್ಕೊಂಡಿದ್ದೀವಿ.
ಸರ್? ನಿಮ್ದು ಎಷ್ಟು ಫಾರ್ಮ್ ಇದೆ?
ನಮ್ದು ಎರಡಿದೆ, ಇಲ್ಲಿ ಒಂದಿದೆ, ಅಲ್ಲಿ ಒಂದಿದೆ. ಅದು ಅಲ್ಲಿ ಸ್ವಲ್ಪ ಮಳೆಗಾಲದಲ್ಲಿ ಅಲ್ಲಿ ಗಾಡಿಗಳು ಹೋಗೋದಿಲ್ಲ ಅಂತ ಅಲ್ಲಿ ಕ್ಲೋಸ್ ಮಾಡಿದ್ದೇವೆ. ಈಗ ನೆಕ್ಸ್ಟ್ ಬಿಸಿಲು ಬಿದ್ರೆ ಅಲ್ಲೂ ಓಪನ್ ಮಾಡ್ತೇವೆ ಸದ್ಯದಲ್ಲಿ.
ಅಂದರೆ ಇಬ್ಬರು ಡಿಗ್ರಿ ಮಾಡಿಬಿಟ್ಟು ಸ್ವಂತವಾಗಿ ಬಿಸ್ನೆಸ್ ಮಾಡೋಣ ಅಂತ ಇಲ್ಲಿ ಬಂದಿದ್ದೀರಾ
ಸ್ವಂತ ಬಿಸ್ನೆಸ್ ಆಗಿ ಮಾಡ್ತಿದ್ವಿ.
ಸರ್? ಈಗ ಹೊಸದಾಗಿಂದ ಮಾಡೋರಿಗಾದರೆ ಏನನ್ನ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹೊಸ್ದಾಗಿಂದ ಮಾಡೋರಿಗೆ ಏನು ಇಲ್ಲ. ಹೊಸ್ದಾಗಿ ಮಾಡೋದಾದ್ರೆ ಇದ್ರ ಬಗ್ಗೆ ಚೆನ್ನಾಗಿ ಮಾಹಿತಿಯನ್ನ ತಿಳ್ಕೊಂಡು ಇದ್ರ ಬಗ್ಗೆ ತುಂಬಾ ಕೋಚಿಂಗ್ ಸಿಗುತ್ತೆ. ಇದ್ರ ಬಗ್ಗೆ ನಿಮಗೆ ಯೂಟ್ಯೂಬ್ ಚಾನಲ್ಸ್ ಎಲ್ಲ ಸಿಗುತ್ತೆ. ಆಮೇಲೆ ನಿಮಗೆ ಇದ್ರ ಬಗ್ಗೆ ಎಲ್ಲ ಬುಕ್ಸ್ ಸಿಗುತ್ತೆ. ಅದನ್ನ ಚೆನ್ನಾಗಿ ಅರ್ಥಕೊಂಡು ಮಾಡುವುದರಿಂದ ಲಾಭದಾಯಕವಾಗಿ ಸಿಗುತ್ತೆ. ನೀವು ಸುಮ್ಮನೆ ಯಾರೋ ಮಾಡಿದ್ದಾರೆ ಅಂತ ಹೇಳಿ ಮಾಡೋದ್ರಿಂದ ಅದು ನಿಮಗೆ ಅದು ಸರಿಯಾ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದಮೇಲೆ ನೀವು ಮಾಡಿದ್ರೆ ಅದು ನಿಮಗೆ ಲಾಭ ಸಿಗೋದಿಲ್ಲ. ಅದ್ರಲ್ಲಿ ನಷ್ಟನೇ ಅನುಭವಿಸೋದು. ಮಾಡುವವರು ಕಂಪ್ನಿಯಿಂದ ಮಾಡಿ, ಓನಾಗಿ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅದರಲ್ಲಿ ಮಾರ್ಕೆಟಿಂಗ್ ಒಂದೇ ರೀತಿ ಇರೋದಿಲ್ಲ.